ನಮಗೆಲ್ಲ ಇವನ್ನ ನೋಡಿದಾಗೆಲ್ಲ ಏನ್ ಬೇಜಾರು ಅನ್ಸುತ್ತೆ ಅಂತ ಅಂದ್ರೆ, ಹಿಂಗಿದ್ದ ಮನುಷ್ಯ ಹಿಂಗಾಗ್ಬಿಟ್ರಲ್ಲ ಅಂತ ಒಂದೊಂದ್ ಸರ್ತಿ ಚಿಂತೆ ಆಗ್ಬಿಡುತ್ತೆ. ಇಷ್ಟೇನೋ ಜೀವನ ಅಂತ ಅನ್ಸ್ಬಿಡುತ್ತೆ ಒಂದೊಂದ್ ಸರ್ತಿ ನೋಡುವಾಗ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ನಾವು rajkumar ಸಮಾಧಿಗೆ ಬಂದಿದ್ದೀವಿ. ಸೊ ಹಾಗೆ ಅಣ್ಣವ್ರನ್ನ ನೋಡ್ಕೊಂಡು ನಮ್ಮ appu ಬಾಸ್ನ ನೋಡ್ಕೊಂಡು ಹೋಗೋಣ ಅಂತೇಳಿ. ಸೊ ಬನ್ನಿ, ಒಳಗಡೆ ಹೇಗಿದೆ ತೋರಿಸ್ತೀನಿ, ನಡೀರಿ. ನೋಡಿ, ನಮ್ಮ ಫ್ಯಾಮಿಲಿ ಅವರೆಲ್ಲ ಸೀದಾ ಮುಂದೆ ಹೋಗ್ಬಿಟ್ಟಿದ್ದಾರೆ, ಫೋಟೋ ಎಲ್ಲ ತಕ್ಕಂತಿದ್ದಾರೆ. ಯಾವ ಹಾಲ್ ಅಂತ ಗೊತ್ತಿಲ್ಲ ನೋಡಿ. ಸೊ ಫ್ರಂಟಿಂದ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ, ಏನಕ್ಕಂತ ಅಂದ್ರೆ ಬೇಗ ಬೇಗ ಒಳಗೆ ಬಂದ್ಬಿಟ್ವಿ. ಸೊ ಹಂಗಾಗಿ ನೋಡಿ ವ್ಯೂ ಹೇಗಿದೆ ಅಂತೇಳಿ. ಸೀದಾ appu ಬಾಸ್ ಹತ್ರ ಹೋಗೋಣ ಬನ್ನಿ. ಆ್ಯಕ್ಚುಲಿ ಇವತ್ತು ತುಂಬಾ ಜನ ಇಲ್ಲ, ಗೊತ್ತಿಲ್ಲ ಏನಕ್ಕೆ ಅಂತೇಳಿ. ತುಂಬಾ ಜನ ಕಡಿಮೆ ಇದ್ದಾರೆ ಇವತ್ತು. ಫುಲ್ಲು ಫ್ರೀ ಇದೆ ಇವತ್ತು ನೋಡ್ಬೇಕು ಅಂತ ಹೇಳಿ. ಸೊ appu ಬಾಸ್ ಸಮಾಧಿ ಹತ್ರ ಬಂದ್ವಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದಾರೆ, ಏನು ಅಂತ ಏನಕ್ಕೆ ಅಂತ ಗೊತ್ತಿಲ್ಲ. ಸೊ appu ಸರ್ ಅವ್ರನ್ನ ನೋಡಾದ್ಮೇಲೆ ನೆಕ್ಸ್ಟು parvatamma ಅವ್ರ ಫೋಟೋನ ನೋಡೋದು ನೋಡಿ. ಸೆಲ್ಫಿ. ಸೊ ಇವೇನು ನೋಡ್ತಾ ಇದ್ದೀರಲ್ಲ, ಇದು ಒಂದು ಕಡೆಯಿಂದ ಅವ್ರು ಮಾಡಿದಂಥ ಎಲ್ಲ ಚಿತ್ರರಂಗದ ಫೋಟೋಸ್ಗಳು ನೋಡಿ. ಅವರು ಎಷ್ಟು ಫಿಲಮ್ಸ್ಗಳ ಮಾಡಿದ್ದಾರೆ ಅಷ್ಟು ಫಿಲಮ್ಗಳನ್ನ ಫೋಟೋಗಳನ್ನ ಎಲ್ಲ ಹಾಕಿದ್ದಾರೆ.
ನೀವು ಎಷ್ಟು ನೋಡ್ತೀರೋ ಅಷ್ಟು ಕಣ್ಣಿಗೆ ಆನಂದ. ಭಕ್ತ ಪ್ರಹ್ಲಾದ, ಶಬ್ದವೇದಿ. ಸೊ ಇದೊಂದೇ ಕಡೆಗಲ್ಲ, ಸೊ ಈ ಕಡೆ ನೋಡ್ತೀವಲ್ಲ, ಈ ಕಡೆಗೂ ಸಿಗುತ್ತೆ. ಬೇಡರ ಕಣ್ಣಪ್ಪ, ಭಕ್ತಿ ವಿಜಯ, ಭೂ ಕೈಲಾಸ, ಇದೇ ಥರದ ಒಂದು ಎರಡು ಫಿಲಮ್ಗಳಲ್ಲ, ಅವ್ರು ಎಷ್ಟು ಫಿಲಮ್ಗಳನ್ನ ಮಾಡಿದ್ರು ಅಷ್ಟು ಫೋಟೋಸ್ಗಳಿದ್ದಾವೆ ನೋಡಿ. ನಮಗೆಲ್ಲ ಇವನ್ನ ನೋಡಿದಾಗೆಲ್ಲ ಏನ್ ಬೇಜಾರು ಅನ್ಸುತ್ತೆ ಅಂತ ಅಂದ್ರೆ, ಹಿಂಗಿದ್ದಿದ್ ಮನುಷ್ಯ ಹಿಂಗಾಗ್ಬಿಟ್ರಲ್ಲ ಅಂತ ಒಂದೊಂದ್ ಸರ್ತಿ ಚಿಂತೆ ಆಗ್ಬಿಡುತ್ತೆ. ಇಷ್ಟೇನಾ ಜೀವನ ಅಂತ ಅನ್ಸ್ಬಿಡುತ್ತೆ ಒಂದೊಂದ್ ಸರ್ತಿ ನೋಡಿದಾಗ.
A few moments later.
So Rajkumar ಸಮಾಧಿ ಆದ್ಮೇಲೆ ಪಕ್ಕದಲ್ಲೇ ambaresh ಅಣ್ಣ ಅವ್ರದ್ದು ಸಮಾಧಿ ಇದೆ. ಸೊ ಅದನ್ನ ನೋಡ್ಕೊಂಡ್ಬಿಡೋಣ. ತೋರಿಸಿ ನೋಡಿ ನಿಮ್ಗೆ ಎಂಟ್ರೆನ್ಸ್. ambaresh ಅಣ್ಣನ ಕಟೌಟ್ ಬೇರೆ ಇದೆ ನೋಡಿ, ಇದು ಮೇನ್ ಎಂಟ್ರೆನ್ಸ್. ಸೊ ಹಂಗೆ ಒಳಗೆ ಹೋಗ್ಬಿಡೋಣ ಬನ್ನಿ. ಇವತ್ತೇನು ಎತ್ತಾನೋ ಗೊತ್ತಿಲ್ಲ, ತುಂಬಾ ಜನ ಕಡಿಮೆ ಅಂದ್ರೆ ಕಡಿಮೆ, ಒಂದು 10-15 ಜನ ಇದ್ದೇ ಇರ್ಬೋದು ಅಷ್ಟೇ, ಜಾಸ್ತಿ ಜನನೇ ಇಲ್ಲ ಇವತ್ತೇನಕ್ಕೋ. ನನ್ ಪುಣ್ಯ ವಿಡಿಯೋ ಮಾಡೋದಿಕ್ಕೆ ಟೈಮ್ ಸಿಕ್ತು.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಸೊ ಒಳಗೆ ಹೋಗೋಣ ಬನ್ನಿ. ambaresh ಅಣ್ಣನ ಸ್ಟ್ಯಾಚು ಬೇರೆ ಮಾಡಿಸ್ಬಿಟ್ಟಿದ್ದಾರೆ ಇಲ್ಲಿ. ಸಖತ್ತಾಗಿದೆ ಸ್ಟ್ಯಾಚು ಮಾತ್ರ. ಅಲ್ಲಿದೆ ಸಮಾಧಿ. ಮೊದ್ಲಿಗಿಂತ ಮುಂಚೆ ಹೆಂಗಿತ್ತು ಅದಕ್ಕಿಂತ ಸಖತ್ತಾಗಿ ಮಾಡಿದಾರೆ ನೋಡಿ. ಮೊದ್ಲಿಗೆ ಬಂದಾಗ ಈ ತರ ಇರ್ಲಿಲ್ಲ.
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ.
ಅವ್ರನ್ನೇ ಕೇಳಿ.
ಅವನು ಹೇಳ್ತಾನೆ.
ಹಿಂಗಾರು ಹೋದ್ ಬಾರಲಿ, ನಮ್ಮಿಷ್ಟ. ಪ್ಲಾಸ್ಟಿಕ್ ನಿಷೇಧಿಸಲಾಗಿದೆ.
ಅಷ್ಟೆ.
ಮೇನ್ ಫ್ರಂಟ್ ambaresh ಅಣ್ಣ ಅವ್ರದ್ದು ಸಮಾಧಿ. ambaresh ಅಣ್ಣ ನೋಡಾದ್ಮೇಲೆ ಅವರ ಸ್ಟ್ಯಾಚುನ ನೋಡ್ಬೇಕಲ್ವಾ? ನೋಡಿ ಹೇಗಿದೆ ಸ್ಟ್ಯಾಚು. ಬ್ಯಾಕ್ಗ್ರೌಂಡ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಈ ಕಡೆ ನೋಡೋದಕ್ಕೆ ಡಿಸೈನ್ಸ್ಗಳು ನೋಡಿ ಹೆಂಗಿದಾವೆ.
ಏನ?
ಮೋಸ್ಟ್ಲಿ ಕೆಂಪೇಗೌಡರ ಪಾತ್ರ ಇವರನ್ನ ಬಿಟ್ರೆ ಬೇರೆ ಇನ್ಯಾರಿಗೂ ಹೋಲಿಕೆ ಆಗಲ್ಲ ಅಂತ ಅನ್ಕೊಂತೀನಿ. ಮಸ್ತಾಗಿದೆ ಮಾತ್ರ. ಸೊ ಹೋಪ್ ಈ ವಿಡಿಯೋಸ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.